ತೆಲಂಗಾಣದ ಮೇದಕ್ನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುರುವಾರ ಗಂಭೀರ ಅಪಘಾತ ಸಂಭವಿಸಿದೆ ಹೊರವಲಯದಲ್ಲಿ ಕಾಲುವೆಯ ಮೇಲೆ ಹೊಸದಾಗಿ ನಿರ್ಮಿಸಲಾದ ಸೇತುವೆ ಬಳಿ ಆಕಸ್ಮಿಕವಾಗಿ ಕಾರು ಗುಂಡಿಗೆ ಬಿದ್ದ ಪರಿಣಾಮ ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ ಮೃತರನ್ನು ಲುನಾವತ್ಪೀರ್ಯ ಮೂವತ್ತೆಂಟು ವಯಸ್ಸು ಮತ್ತು ಕೇತಾವತ್ಪೀರ್ಯ ಮೂವತ್ತೆರಡು ವಯಸ್ಸು ಎಂದು ಗುರುತಿಸಲಾಗಿದೆ ಕಾಲುವೆ ನಿರ್ಮಾಣದ ಬಳಿ ಯಾವುದೇ ಅಪಾಯದ ಫಲಕಗಳನ್ನು ಅಳವಡಿಸದ ಕಾರಣ ಅಪಘಾತ ಸಂಭವಿಸಿದೆ ಎಂದು ಮೃತರ ಕುಟುಂಬ ಸದಸ್ಯರು ಆರೋಪಿಸಿದ್ದಾರೆ વિંદલો ના ડાળ પડવળે માં મોવળ અંતડે ને નોકડા ના ઊંડા વિંદ સબળસ કોટમળે આલે યજાયરા એ નોકડા ની એય સૈયાલી દિલલી સાધી જલા ના બટન કલાન Kuhadi henpe toke nanchi cui hen uma